ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ BLACK ROSE ಯಾರು ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ BLACK ROSE ಯಾರು ಅನ್ನೋ ಸತ್ಯ ಗೊತ್ತಾಗೇ ಬಿಡತ್ತಾ? ಹಾಗಿದ್ರೆ ಯಾರಿರ್ಬೋದು BLACK ROSE? ನಿಜವಾಗ್ಲೂ ಸಿಂಚು ತಂದೆನಾ ಅಥವಾ ಬೇರೆ ಯಾರಾದ್ರೂನಾ? ಫೈನಲಿ ತಪ್ಪಿಸ್ಕೊಂಡ BLACK ROSE ತನ್ನ ಮುಖನ ರಿವೀಲ್ ಮಾಡೇ ಬಿಟ್ರ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ತುಂಬ ಸಖತ್ತಾಗಿ ಪ್ಲಾನ್ ಮಾಡ್ತಾರೆ ಇಲ್ಲಿ BLACK ROSEನ ಲಾಕ್ ಮಾಡೋದಕ್ಕೆ. ಕಾರಣ ತುಂಬ ಚೆನ್ನಾಗಿ ಗೊತ್ತಿತ್ತು, ಏನಾದರೂ ಇಲ್ಲಿ ನಾನು ಸಾಹಿತ್ಯನ ಒಬ್ಬಂಟಿಯಾಗಿ ಬಿಟ್ರೆ ಖಂಡಿತ BLACK ROSE ಬರ್ತಾನೆ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ BLACK ROSEನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಕರ್ಣ ಪ್ಲಾನ್ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸಾಹಿತ್ಯನ ಒಬ್ಬಂಟಿ ಕೂಡ ಮಾಡೋಕೆ ಮುಂದಾಗ್ತಾರೆ. ಅದಕ್ಕೂ ಮೊದಲು ಇಲ್ಲಿ ಸಾಹಿತ್ಯನ ಅವರ ತವರ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಕರ್ಣ. ತವರ್ ಮನೆ ಕರ್ಕೊಂಡು ಹೋಗಿದ್ದೆ, ಅವರ ಮನಸ್ಸಿಗೆ ಖುಷಿ ಆಗೋ ರೀತಿ ಏನೆಲ್ಲ ಮಾಡಬೇಕೋ ಎಲ್ಲವನ್ನ ಕೂಡ ಮಾಡ್ತಾರೆ ಕರ್ಣ. ಇಲ್ಲಿ ಅವಳ ಮನಸ್ಸಿಗೆ ಖುಷಿ ಆಗೋ ರೀತಿ ಎಲ್ಲವನ್ನ ಕೂಡ ನಡ್ಕೊಂಡಿದ್ದೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದು ಅವಳಿಗೆ ಆಶೀರ್ವಾದ ಮಾಡ್ತಾರೆ. ಇದರಿಂದ ಅಪ್ಪನ ಆಶೀರ್ವಾದ ಸಿಗ್ತಾ ಇಲ್ವಲ್ಲ ಅಂತ ಅನ್ಕೊಂಡ ಸಾಹಿತ್ಯಗೆ ತುಂಬಾನೇ ಖುಷಿ ಆಗತ್ತೆ. ಆದ್ರೆ ಇಲ್ಲಿ ಕರ್ಣ ಯಾವುದಕ್ಕೂ ತಾನು ಕಾರಣ ಅಲ್ಲ ಅನ್ನೋ ರೀತಿನೇ ಬಿಂಬಿಸ್ತಿದ್ದಾರೆ, ತೋರಿಸ್ತಿದ್ದಾರೆ. ಆದ್ರೆ ಸಾಹಿತ್ಯಗೂ ಕೂಡ ನಿಜವಾಗ್ಲೂ ಕೂಡ ಗೊತ್ತಿಲ್ಲ, ಕರ್ಣ ನನ್ನ ಮನಸ್ಸಿಗೆ ಘಾಸಿ ಮಾಡಿದ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಒಂದು ಪಾಪ ಪ್ರಜ್ಞೆ ಇಲ್ಲ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಕರ್ಣಕ್ಕೆ ತುಂಬಾ ಚೆನ್ನಾಗಿ ಗೊತ್ತು, ನಾನು ಈ ರೀತಿ ಬಿಹೇವ್ ಮಾಡಿದ್ರೆ ಸಾಹಿತ್ಯ ಮಾತಾಡ್ತಾಳೆ, ಸಾಹಿತ್ಯ ಮೊದ್ಲಾಗ ಆಗ್ತಾಳೆ ಅಂತ. ಅದೇ ಕಾರಣಕ್ಕೆ ಸಾಹಿತ್ಯ ವಿರುದ್ಧ ಕೆಟ್ಟವರಾದ್ರೂ ಪರವಾಗಿಲ್ಲ ಸಾಹಿತ್ಯ ಕರ್ಣಂಗೆ ನಾನು, ಬಟ್ ಸಾಹಿತ್ಯ ಚೆನ್ನಾಗಿರ್ಬೇಕು, ಆಕೆ ಮಾತಾಡಬೇಕು, ಆಕೆ ಖುಷಿಯಾಗಿರ್ಬೇಕು ಅಂತ ಹೇಳಿ ಇಲ್ಲಿ ಕರ್ಣ ಬಯಸ್ತಾರೆ. ಜೊತೆಗೆ ಅವರ ಚಿಕ್ಕಮ್ಮ ಚಿಕ್ಕಪ್ಪ ಮನೆಗೆ ಕರೀತಾ ಇರಲಿಲ್ಲ, ಅಂಥದ್ರಲ್ಲಿ ಅವರನ್ನೇ ಬಿಟ್ಟು ಮನೆಗೂ ಕೂಡ ಕರೆಸಿ ಇಷ್ಟು ಎಲ್ಲವನ್ನ ಕೂಡ ಶಾಸ್ತ್ರ ಸಂಪ್ರದಾಯದಿಂದ ಎಲ್ಲವನ್ನ ಕೂಡ ಮಾಡಿಸಿ ಉಡುಗೊರೆಯನ್ನು ಕೂಡ ಅವ್ರ ಕೈಯಿಂದಾನೇ ಕೊಡಿಸ್ತಾರೆ ಕರ್ಣ. ಆದರೆ ಸಾಹಿತ್ಯ ಅನ್ಕೊಂಡಿರೋದು ಇದೆಲ್ಲ ನಮ್ಮ ಚಿಕ್ಕಮ್ಮ ಚಿಕ್ಕಿನೇ ಮಾಡಿದ್ದಾರೆ ಅಂತ, ಬಟ್ ಖಂಡಿತ ಇಲ್ಲ, ಇದರಿಂದ ಇರೋದು ಎಲ್ಲ ಕರ್ಣನ ಕೃಪಕಟಾಕ್ಷನೇ. ಬಟ್ ಇದರ ನಡುವೆ ಒಂದು ಮಹಾನ್ ಟ್ವಿಸ್ಟ್ ಕೂಡ ಸಿಗತ್ತೆ. ಅಲ್ಲಿ ಸಾಹಿತ್ಯಗೆ ಅನುರಾಧ್ ಅವರು ಇದೆಲ್ಲ ವಿಧಿ ಲಿಖಿತ ಅಮ್ಮ, ನನ್ನನ್ನು ಮನೆಗೆ ಬಾ ಅಂತದ ಅಲ್ವಾ, ಆ ಮನೇಲಿ ತುಂಬ ಸರಿಪಡಿಸೋ ವಿಷಯಗಳಿದೆ, ಅದನ್ನೆಲ್ಲ ಸರಿಪಡಿಸು, ನಾನು ಆ ಮನೆಗೆ ಬರ್ತೀನಿ, ನೀನು ಆ ಮನೆಗೆ ಹೋಗಿರೋದು ನನ್ನ ಒಂದು ಕಾರಣದಿಂದ ಕೂಡ ಅನ್ಕೋ ಅಂತೆಲ್ಲ ಕೂಡ ಹೇಳ್ತಿದ್ರೆ ಅದನ್ನ ನೋಡ್ಬಿಡ್ತಾರೆ ಆಯಿ ಅರುಂಧತಿ ಅಮ್ಮ. ಆ ಮನೆಗೆ ಗ್ರಾಚಾರ ಬಿಡಿಸ್ತೀನಿ, ನನ್ನ ಒಡವೆ ಕದ್ದಿದ್ದಾರೆ ಅಂತ ಅನ್ಕೊಂಡು ಬಂದಂತ ಆಯಿ ನಿಜವಾಗ್ಲೂ ಕೂಡ ಹೆದ್ರು ಬಿಡ್ತಾರೆ. ಯಾಕಂದ್ರೆ ತನ್ನ ಮಗಳ ಬದುಕು ಏನಾಗ್ಬೋದು, ಈಗಲೇ ಅಳಿಯ ಅನುರಾಧ ಅನುರಾಧ ಅಂತ ಹೋಗ್ತಿದ್ದಾರೆ, ಈ ಕಡೆ ಇವಳು ಬೇರೆ ಸಾಹಿತ್ಯನ ನಮ್ಮನೆಗೆ ಸೇರಿಸಿದಾಳೆ, ಹಾಗಿದ್ರೆ ಇವಳು ನನ್ನ ಮಗಳು ಬದುಕಿಗೆ ಬಂದು ನನ್ನ ಮಗಳು ಬದುಕ ಹಾಳಾದ್ರೆ ಏನ್ ಮಾಡ್ಬೋದು ಅಂದದೆ ಮನೆಗೆ ಹೆದ್ರಿ ಹೋಗ್ಬಿಡ್ತಾರೆ. ಆ ಕಡೆ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರುತ್ತೆ. ವನಜ ತುಂಬಾ ಭಯಪಟ್ಟಿದ್ದಾರೆ, ಪಾಪಮ್ಮಜ್ಜಿ ನನ್ನ ವಿಷಯ ಹೇಳ್ಬೋದು, ನನ್ನ ಮನೆಯಿಂದ ಹೊರಗಡೆ ದಬ್ಬ ಬಿಡಬಹುದು ಅಣ್ಣ ಅಂತ. ಹಾಗಾಗಿ ಪಾಪಮ್ಮಜ್ಜಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನನ್ನ ವಿಷಯ ಯಾವ್ದನ್ನ ಕೂಡ ಹೇಳ್ಬೇಡಿ ಅಂತ. ಬಟ್ ಅಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆನೇ ಇಲ್ಲ. ಹಾಗಾಗಿ ವನಜ ಹೇಳೋ ಯಾವ ಮಾತುಗಳು ಅವ್ರಿಗೆ ಕೇಳಿಸ್ತಾ ಇಲ್ಲ. ಅಷ್ಟರಲ್ಲಿ ಅರುಂಧತಿ ಹಾಗೆ ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಬರ್ತಾರೆ.
ಅರುಂಧತಿ ಅವ್ರಿಗಂತೂ ಫುಲ್ ಖುಷಿಯೋ ಖುಷಿ. ಪಾಪಮ್ಮಜ್ಜಿ ಮನೆಗೆ ಬರ್ತಾರೆ, ಸ್ಪೆಷಲ್ ಸ್ವೀಟ್ ಮಾಡಿ ಅಂತ ಕೂಡ ಹೇಳಿ ಬಂದ್ಬಿಟ್ಟಿದ್ದಾರೆ. ಈ ಕಡೆ ಅರುಂಧತಿ ರಾಜೇಂದ್ರ ಪ್ರಸಾದ್ ಬರ್ತಿದ್ದಾಗೆ ಇಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬರತ್ತೆ. ಇಲ್ಲಿ ವನಜ ತುಂಬಾ ಹೆದರುತ್ತಿದ್ದಾರೆ. ಅದನ್ನ ಸಿಂಚು ಅಬ್ಸರ್ವ್ ಮಾಡ್ತಿದ್ದಾಳೆ. ಅಮ್ಮನ ಹೋಗಿ ಕೇಳ್ತಾಳೆ ಕೂಡ, ಯಾಕಮ್ಮ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದ್ರೆ ನೀನ್ ಹೆದರ್ಕೋತಿದ್ಯಾ ಅಂತ. ಬಟ್ ಅಮ್ಮ ಬಿಟ್ಕೊಡೋದಿಲ್ಲ. ಬಟ್ ಸೆಂಚುಗಂತೂ ಅನುಮಾನ ಇದೆ. ಇದರ ನಡುವೆ ಪಾಪಮ್ಮಜ್ಜಿ ವನಜಾನ ನೋಡಿ ತುಂಬಾ ಹೆದರುತ್ತಿದ್ದಾರೆ. ವನಜ ಕೂಡ ಗಾಬರಿ ಬೀಳ್ತಿದ್ದಾರೆ. ಬಟ್ ನಮಗೆ ತೋರಿಸ್ತಿರೋದು ವನಜಾನ ನೋಡ್ತಿದ್ದಾರೆ ಪಾಪಮ್ಮಜ್ಜಿ ಅಂತ. ಬಟ್ ನಿಜವಾಗ್ಲೂ ಅವ್ರ ಹಿಂದೆ ಅರುಂಧತಿ ಕೂಡ ಇದ್ದಾರೆ. ಖಂಡಿತ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಕೊಡ್ತಿರೋದ್ರಿಂದ ಪಾಪಮ್ಮಜ್ಜಿ ಹೆದರುತ್ತಿರೋದು ವನಜ ಬಗ್ಗೆ ಅಲ್ಲ, ಅರುಂಧತಿ ಬಗ್ಗೆ. ಯಾಕಂದ್ರೆ ಅನುರಾಧ್ ಅವರು ಹೇಳಿರೋದು ವನಜ ಬಗ್ಗೆ ಮಾತ್ರ ಅಲ್ಲ, ಅರುಂಧತಿ ಅವರ ಬಗ್ಗೆ ಕೂಡ. ಇಲ್ಲಿ ಅರುಂಧತಿ ಮಹಾನ್ ದೇವತೆ, ಕರ್ಣನ ಪಾಲಿನ ಯಶೋಧ ಮಾತೆ ಅಂತ ಪಾಪಮ್ಮಜ್ಜಿ ಅನ್ಕೊಂಡಿದ್ದು, ಪಾಪಮ್ಮಜ್ಜಿ ನಡುವೆ ಆಕೆ ಎಂತ ದೊಡ್ಡ ರಾಕ್ಷಸಿ ಅನ್ನೋ ಸತ್ಯ ರಿವೀಲ್ ಆಗಿರೋದ್ರಿಂದ ಇಲ್ಲಿ ಪಾಪಮ್ಮಜ್ಜಿ ತುಂಬಾನೇ ಹೆದರಿದ್ದೆ. ಅರುಂಧತಿ ನೋಡಿ ಮತ್ತೆ ಕೋಮಾಗೆ ಜಾರ್ಬಿಡ್ತಾರೆ. ಬಟ್ ಗೊತ್ತಾಗೋದಿಲ್ಲ ಯಾಕೆ ಏನು ಅಂತಕ್ಕಂಥದ್ದು. ನಂತರ ಡಾಕ್ಟರ್ ಅವ್ರಿಗೆ ಮತ್ತೆ ಪ್ರಜ್ಞೆ ಬಂದಾಗ ಹೇಳ್ತೀವಿ ಅಂತ ಹೇಳಿ ಎಲ್ಲರನ್ನ ಕೂಡ ಕಳಿಸ್ತಾರೆ. ಬಟ್ ಇಲ್ಲಿ ಕಾರಣನ ತಗೊಂಡ್ರೆ ಮನೆಯಿಂದ ಹೊರಡ್ತಾನೆ. ಇಲ್ಲಿ ಸಾಹಿತ್ಯ ಜೊತೆ ಜಗಳ ಮಾಡ್ತಾರೆ, ರೇಗಿಸ್ತಾನೆ, ಕಾರಲ್ಲಿ ಹೋಗ್ತಿರ್ತಾರೆ. ಹಾಗೆ ಅವರ ಪ್ಲಾನ್ ಪ್ರಕಾರನೇ ಕಾರನ್ನ ಸ್ಟಾಪ್ ಮಾಡ್ತಾರೆ. ಕಾರನ್ನ ಸ್ಟಾಪ್ ಮಾಡದೆ ಇಲ್ಲಿ ಗಾಡಿ ಪಂಚರ್ ಆಯಿತು ಹಾಗೆ ಹೀಗೆ ಅಂತ ನೆಪ ಮಾಡಿ ತಾವೇ ಗಾಳಿ ತೆಗೆದು ಇಲ್ಲೇ ರಿಪೇರಿ ಮಾಡಿಸ್ಕೊಂಡು ಬರ್ತೀನಿ, ಪಂಪ್ ಹಾಕಿಸ್ಕೊಂಡು ಬರ್ತೀನಿ, ಏರ್ ತುಂಬಿಸ್ಕೊಂಡು ಅಂತ ಕರ್ಣ ಅಲ್ಲಿಂದ ಹೊರಡ್ತಿದ್ದಾಗೆ ಅಲ್ಲಿಗೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಾರೆ. ಸಾಹಿತ್ಯ ನೋಡಿ ಶಾಕ್ ಆಗಿದ್ದ. ಈ ಕಡೆ ಸಾಹಿತ್ಯಗೆ ಕ್ಲೋರೋಫಾರ್ಮ್ನ ಹಾಕಿ ಪ್ರಜ್ಞೆನ ತಮಸಿ ಎತ್ತ ಹಾಕೊಂಡು ಹೊರಟೇ ಬಿಡ್ತಾರೆ ಇಲ್ಲಿ ಬ್ಲ್ಯಾಕ್ ರೋಸ್. ತಕ್ಷಣ ಈ ಕಡೆ ಕರ್ಣ ಬರ್ತಾರೆ, ನೋಡ್ತಾರೆ, ಕೇಕೆ ಹಾಕಿ ನಗ್ತಿದ್ದಾರೆ. Because ಇಲ್ಲಿ ಸಾಹಿತ್ಯ ಕಿಡ್ನಾಪ್ ಮಾಡಿಬಿಟ್ಟಾರ ಅಂತ ಕರ್ಣಂಗೆ ಯಾವುದೇ ರೀತಿ ಆಘಾತ ಆಗ್ತಿಲ್ಲ. Because black rose ಸಾಹಿತ್ಯನ ಕಿಡ್ನಾಪ್ ಮಾಡುವುದು ಕರ್ಣನ ಪ್ಲಾನ್ ಆಗುತ್ತೆ ಹೊರತು ಅದು ಬ್ಲ್ಯಾಕ್ ರೋಸ್ನ ಪ್ಲಾನ್ ಆಗಿರಲಿಲ್ಲ. It means ಇಲ್ಲಿ ಕರ್ಣ ಗಾಡಿನ ನಿಲ್ಸದೆ ಬ್ಲ್ಯಾಕ್ ರೋಸ್ ಬರಲಿ, ಕಿಡ್ನಾಪ್ ಮಾಡಲಿ ಅಂತ. Because ಆ ಕೆಡ್ಡ ತೋಡಿದ್ದಾರೆ, ಬಲೆಗೆ ಬೀಳಿಸ್ಕೊಂಡಿದ್ದಾರೆ ಕರ್ಣ ಬ್ಲ್ಯಾಕ್ ರೋಸ್ನ. ಪಾಪ ಬ್ಲ್ಯಾಕ್ ರೋಸ್ ಅಷ್ಟೆಲ್ಲ ತಲೆ ಇಂಟೆಲಿಜೆಂಟ್ ಆಗಿದ್ರು ಕೂಡ ಇಲ್ಲಿ ಕರ್ಣನ ಕೆಡ್ಡಾಗೆ ಬಿದ್ದಿದ್ದಾರೆ ಅಂತಾನೆ ಹೇಳ್ಬಹುದು. ನಂತರ ಆಕೆಯನ್ನ ಒಂದು ಗೋಡೌನ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭರತ್ಗೂ ಕೂಡ ಅಣ್ಣ ಕರ್ಣ ಬ್ಲ್ಯಾಕ್ ರೋಸ್ಗೆ ಕೆಡ್ಡ ತೋಡಿದ್ದಾರೆ ಅಂತ ಗೊತ್ತಾಗುತ್ತೆ. Because ಬ್ರಹ್ಮಾವರ್ ಕೈಲಿ ಇಲ್ಲಿ ಸಾಹಿತ್ಯಗೆ ಹಾಕಿರೋ ನೆಕ್ಲೆಸ್ ಅಲ್ಲಿ ಟ್ರ್ಯಾಕರ್ ಫಿಕ್ಸ್ ಮಾಡಿಸಿದ್ದಾರೆ. ಹಾಗಾಗಿ ಆ ಒಂದು ಟ್ರ್ಯಾಕರ್ನ ಇಟ್ಕೊಂಡಿದ್ದೆ ಇಲ್ಲಿ ಲೊಕೇಶನ್ನ ಟ್ರ್ಯಾಕ್ ಮಾಡ್ತಿದ್ದಾರೆ, ಕಾರಣ ಫಾಲೋ ಅಪ್ ಮಾಡ್ತಿದ್ದಾರೆ. ಈ ಕಡೆ ಫುಲ್ ರೆಬಲ್ ಆಗಿ ಇವತ್ತಿನ ಕತೆ ಮುಗೀತು ಬ್ಲ್ಯಾಕ್ ರೋಸ್ ಅಂತ ಹೇಳಿ ಹೋಗ್ತಾ ಇದ್ರೆ, ಆ ಕಡೆ ಸಾಹಿತ್ಯ ಮುಂದೆ ಕೇಕೆ ಹಾಕಿ ನನ್ನ ಸಾಮ್ರಾಜ್ಯಕ್ಕೆ ಸ್ವಾಗತ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಸಾಹಿತ್ಯಗೆ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಯಾಕೆ ತೊಂದರೆ ಕೊಡ್ತಿದ್ಯಾ ಅಂತ ಹೇಳಿ ಕಿರ್ಚಾಡಿ ಚೀರಾಡ್ತಾ ಇದ್ರೆ, ನಿಜವಾಗ್ಲೂ ಕೂಡ ನೀನಲ್ಲ ನನ್ನ ಟಾರ್ಗೆಟ್ ಕರ್ಣ, ಕರ್ಣ ರಾಜೇಂದ್ರ ಪ್ರಸಾದ್ ಅಂತ ಹೇಳ್ತಿದ್ದಾರೆ. ಫೈನಲಿ ಇದೇ ರೀತಿ ಮಾತಾಡ್ತಾ ಇರ್ಬೇಕಿದ್ರೆ ಬ್ಲ್ಯಾಕ್ ರೋಸ್ಗೆ ಆ ಒಂದು ಟ್ರ್ಯಾಕರ್ ಕಣ್ಣಿಗೆ ಬಿದ್ದು ಬಿಡುತ್ತೆ. ತಕ್ಷಣ ಫುಲ್ ಸೆಟ್ ಮಾಡ್ಕೊಂಡಿದ್ದೆ ಆ ಚಿನ್ನದ ಸರಾನ ಕಿತ್ಕೊಂಡೇ ಬಿಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಕರ್ಣ ಆ ಒಂದು ಜಾಗಕ್ಕೆ ಬಂದಿದ್ದ ಆಗಿದೆ. ಇತ್ತ ಕಡೆ ಆಯಿ ಕೂಡ ಅನುರಾಧ ವಿಶ್ವನ ಮನೇಲಿ ಹೇಳೋಕೆ ಅಂತ ಮುಂದಾಗ್ತಿದ್ದಾರೆ. ಬೇಡ, ಹೇಳಿದ್ರೆ ಖಂಡಿತ ಈ ರಾಜೇಂದ್ರ ಪ್ರಸಾದ್ ನನ್ನ ಮಗಳನ್ನ ಬಿಟ್ಟು ಅವಳನ್ನ ಮನೆ ಕರ್ಕೊಂಡು ಬಂದ್ಬಿಡ್ತಾನೆ, ಹೇಳಿದ್ರೆ ನನ್ನ ಮಗಳು ಬದುಕು ಹಾಳಾಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ಯಾವುದೇ ವಿಷಯ ಹೇಳದೆ ಹಿಂದಿರುಗ್ಬಿಡ್ತಾರೆ. ಇಲ್ಲಿ ಆಯಿ ಕೂಡ ಯಾವುದೇ ವಿಷಯ ಅರುಂಧತಿಗೂ ಕೂಡ ಹೇಳುವುದಿಲ್ಲ, ರಾಜೇಂದ್ರ ಪ್ರಸಾದ್ಗೂ ಹೇಳುವುದಿಲ್ಲ. ತದನಂತರ ಇಲ್ಲಿ ಎಂಥ ಕೆಲಸ ಮಾಡಿದಾನೆ ಆ ಕರ್ಣ, ಟ್ರ್ಯಾಕರ್ ಫಿಕ್ಸ್ ಮಾಡಿ ಈ ಜಾಗಕ್ಕೆ ಹುಡ್ಕೊಂಡು ಬರ್ತಿದ್ದಾನೆ. ಬಾಬಾ ಕರ್ಣ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಕೂಡ ವೇಟ್ ಮಾಡ್ತಾ ಇದ್ರೆ ಕರ್ಣ ಅಲ್ಲಿಗೆ ಜಬರ್ದಸ್ತ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ಇವತ್ತು ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ನೀನು ಅನ್ಕೊಂಡೆ ಸಾಹಿತ್ಯನ ಕಿಡ್ನಾಪ್ ಮಾಡಿದ್ದು ನಿನ್ನ ಪ್ಲಾನ್ ಅಂತ, ಖಂಡಿತ ಇಲ್ಲ, ನೀನು ಅಲ್ಲಿಗೆ ಬರೋ ಹಾಗೆ ಮಾಡಿದ್ದೆ ನನ್ನ ಪ್ಲಾನ್ ಅಂತ ಹೇಳಿ ಇಲ್ಲಿ ಕರ್ಣ ಹೇಳ್ತಿದ್ದಾರೆ. ಈ ಕಡೆ ಬ್ಲ್ಯಾಕ್ ರೋಸ್ ಕೆಂಡಾಮಂಡಲ ಆಗಿದ್ದಾರೆ. ಇವತ್ತಂತೂ ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕರ್ಣ ಹೇಳ್ತಿದ್ದಾಗೆ ಬ್ಲ್ಯಾಕ್ ರೋಸ್ ಕರ್ಣನ ನಡುವೆ ಒಂದು ಬಿಗ್ ಫೈಟ್ ಕೂಡ ನಡೆಯುತ್ತೆ. ಬಟ್ ಇನ್ನೇನು ಕರ್ಣ ಬ್ಲ್ಯಾಕ್ ರೋಸ್ ಯಾರು ಅನ್ನೋದನ್ನ ರಿವೀಲ್ ಮಾಡಬೇಕು. ಬಟ್ ಅಷ್ಟರಲ್ಲಿ ಇಲ್ಲಿ ಕರ್ಣನಿಂದ ಬ್ಲ್ಯಾಕ್ ರೋಸ್ ಎಸ್ಕೇಪ್ ಆಗಿಬಿಡ್ತಾರೆ. ಈ ಬ್ಲ್ಯಾಕ್ ರೋಸ್ ಯಾರು, ನೀನು ಫೈನಲಿ ಮತ್ತೆ ಎಸ್ಕೇಪ್ ಆದ್ಯಾ ಅಂತ ಕರ್ಣ ಹೇಳ್ತಿದ್ರೆ ಇಲ್ಲಿ ಫೈನಲಿ ಬ್ಲ್ಯಾಕ್ ರೋಸ್ ತನ್ನ ಮುಖಕ್ಕೆ ಹಾಕಿರ್ತಕ್ಕಂಥ ಮಾಸ್ಕನ್ನು ಓಪನ್ ಮಾಡ್ತಿದ್ದಾರೆ. ಹಾಗಿದ್ರೆ ಯಾರು ಇರ್ಬೋದು ಈ ಬ್ಲ್ಯಾಕ್ ರೋಸ್ ಅಂತ ಅನ್ನಿಸ್ತಿದೆ. ಹಾಗಿದ್ರೆ ಅದು ಸಿಂಚು ತಂದೆ ಇರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಅಲ್ಲಿರೋದು ಸಿಂಚು ತಂದೆನ ಅವರೇ ಆಗಿದ್ರೆ ಏನಿದು ಕರ್ಣನ ಮೇಲೆ ಜಿದ್ದು? ಆ ಕಡೆ ಅರುಂಧತಿ ಪರ ಕೆಲಸ ಮಾಡ್ತಿದ್ದಾರೆ ಅವರು. ಎಲ್ಲ ಸತ್ಯ ಕೂಡ ತೆರೆದುಕೊಳ್ತಿದ್ಯಾ? ಏನಾಗ್ತಿದೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿ.